ನೋಡಿ, ಹಿಂಗೆ ಬೈಲಲ್ಲಿ ಹಿಂಗೆ ಕೆರ್ಕೊಂಡು ಹಿಂಗೆ ಹಸಿರು ತಿನ್ಕೊಂಡು ಇದ್ದರೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ನಾಟಿ ಕೋಳಿಗಳು. ನೋಡಿ, ಹುಲ್ಲು ಒಂಚೂರು ಬಿಡಲ್ಲ, ಕಳೆ ಮಾತ್ರ ಬಿಡೋಕೊಡಲ್ಲ. ಇವಾಗ ಹಿಂಗಿರುತ್ತಲ್ಲ, ಇನ್ನೊಂದು ವಾರ ಇಲ್ಲಿ ಏನಿರಲ್ಲ, ಹುಲ್ಲು ಮೇಯ್ಕೊಂಡಿರ್ತವೆ. ನೋಡಿ ಹಿಂಗೆ ತಿಂತೈತೆ ಮರಿ. ಈ ಥರ ತಿನ್ಕೊಂಡಿದ್ರೆ ತುಂಬ ಹೆಲ್ತಿಯಾಗಿರ್ತವೆ. ಅಲ್ಲೊಂದಿದೆ ನೋಡಿ, ಎಲ್ಲ ಬೈಲಲ್ಲಿ ಬೈಲಿ ಥರ ಮೇಯ್ಬೇಕು. ಈ ಥರ ಮೇಯ್ಕೊಂಡು ಈ ಥರ ಕೆರ್ಕೊಂಡು ಈ ಥರ ಬೈಲಲ್ಲೆಲ್ಲ ತಿನ್ಕೊಂಡಿದ್ರೇ ಇದು ನಾಟಿ ಕೋಳಿ, ಪ್ಯೂರ್ ನಾಟಿ ಕೋಳಿ ಅಂತ ಅನ್ಸ್ಕೊಳ್ಳುತ್ತೆ. ನಾವು ಶೆಡ್ಡಲ್ಲಿ ಸಾಕೊಂಬಿಟ್ಟು ಅದಕ್ಕೆ ಚಿಕನ್ ಫುಡ್ ಹಾಕ್ಕೊಂಡು, ಚಿಕನ್ ಫುಡ್ ಯೂಸ್ ಮಾಡಿಕೊಂಡು ಸಡ್ಡಲ್ಲಿ ಒಂದು ಐನೂರು ಸಾವಿರ ಸಾಕೊಂಡು ಇತ್ತು ಅಂದರೆ ಅದು ನಾಟಿ ಕೋಳಿ, ಪ್ಯೂರ್ ನಾಟಿ ಕೋಳಿ ಅಂತ ಅನ್ಸ್ಕೊಳ್ಳಲ್ಲ. ನೋಡಿ ಇಲ್ಲಿ ಹೆಂಗೆ ಕೆರ್ಕೊಂಡು ತಿಂತೈತೆ ಇದು ಹಸುರನ್ನ. ಹಸಿರು ತಿಂದಷ್ಟು ಕೂಡ ಕೋಳಿ ಹೆಲ್ತಿಯಾಗಿರುತ್ತೆ, ಹೆಲ್ತಿ ಚೆನ್ನಾಗಿರುತ್ತೆ ಹಸಿರು ತಿಂದಷ್ಟು ಕೂಡ. ಆಮೇಲೆ ಅದ್ರ ಮಾಂಸ ಇರುತ್ತಲ್ಲ, ಮಾಂಸ ಕೂಡ ಕಂಡ ಕೂಡ ಸಖತ್ತಾಗಿರುತ್ತೆ ಮಾಂಸ ಕೂಡ. ಇಲ್ಲಿ ಹಿಂಗೆ ಕೆರ್ಕೊಂಡು ತಿಂದಾಗ ಅದು ಮೂತಿ ನಾವು ಸುಡೋ ಅವಶ್ಯಕತೆಯೇ ಇರಲ್ಲ. ಇವಾಗ ಫಾರಮಲ್ಲಿ ಸಾಕ್ತಾರಲ್ಲ ಅವರೆಲ್ಲ ಏನು ಮಾಡ್ತಾರೆ, ಮೂತಿ ಸುಡ್ತಾರೆ. ಏನಕ್ಕೆ ಒಂದೇ ಒಂದೇ ಜಾಗದಲ್ಲಿ ಐನೂರು ಸಾವಿರ ಸಾಕಿರ್ತಾರೆ. ಅವಾಗ ಏನಾಗ ಒಂದೊಂದು ಕಚ್ಚಾಡ್ಕೊಂಡು ಸತ್ತೋಗೋ ಚಾನ್ಸಸ್ ಜಾಸ್ತಿ. ಅದಕ್ಕೋಸ್ಕರ ಏನು ಮಾಡ್ತಾರೆ ಅವರು, ಮೂತಿ ಸುಡ್ತಾರೆ. ಕಾಲಲ್ಲಿ ಉಗುರು ಇರುತ್ತಲ್ಲ ಅಲ್ಲಿ ನೋಡಿ, ಅದರಲ್ಲಿ ಹೆವಿ ದೊಡ್ಡ ಉಗುರು ಇದೆ, ಇದು ಮಾಡ್ತಾರೆ ನೋಡಿ ಆಗ ನಮ್ಮ ಮುಂಜದಲ್ಲಿ. ಸೊ ಅದನ್ನು ಕಟ್ ಮಾಡಿ ಬಿಸಾಕ್ಬಿಡ್ತಾರೆ ಅವರೆಲ್ಲ, ಏನಕ್ಕೆ ಒಂದಕ್ಕೊಂದು ಕಚ್ಚಾಡ್ಕೊಂಡು ಸತ್ತೋಗುತ್ತೆ ಅಂತ. ಅದರ ಮಾಡಬಾರ್ದು, ಅದು ಪ್ಯೂರ್ ನಾಟಿ ಕೋಳಿ ಅನ್ಸ್ಕೊಳ್ಳಲ್ಲ. ನೋಡಿ ಈ ಥರ ಕೆರ್ಕೊಂಡು ಅದು ಏನಾಗುತ್ತೆ, ಹಿಂಗೆ ಕುಕ್ತು ಕುಕ್ಕು ಅಂತ ತಿಂದಾಗ ಕೆರೆ ಎಲ್ಲ ಸಮದೋಗುತ್ತೆ, ಉಗುರು ಸಮೇತಿದೆ ಮತ್ತು ಮೂತಿ ಸಮೇತಿದೆ. ಅವಾಗ ಒಂದಕ್ಕೊಂದು ಕಚ್ಚಾಡೋದು ಅಷ್ಟು ಶಾರ್ಪ್ನೆಸ್ ಇರಲ್ಲ. ನೋಡಿ ಎಲ್ಲ ಮೇಯ್ತಾ ಇರ್ತದೆ ಸುಮ್ಮನೆ ಬೈಲಲ್ಲಿ ಎಲ್ಲ ಕಡೆ ಇರ್ತವೆ. ಹೊಡ್ಕಳಿ ಕರಿತೀನಿ ಈಗ ಹೆಂಗೆ ಬರ್ತವೆ ಅಂತ. ಬಾ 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 ಕಕ್ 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 ಬಾ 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 ಬಾ. ಬರ್ತಿಲ್ಲ, ಎಲ್ಲ ಎಲ್ಲೆಲ್ಲ ಕೂತ್ಕೊಂಡೆ ಅಲ್ಲಿ ಅಲ್ಲಿ ನೋಡಿ. ಬಾ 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 ಕಕ್ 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 ಬಾ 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 ಕಕ್ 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 ಕಕ್. ನೋಡಿ ಇವಾಗೆಲ್ಲ ಹಿಂಗೆ ಬರ್ತವೆ ಅಂತ ಬನ್ನಿ ತೋರಿಸ್ತೀನಿ. ಹಿಂಗೆ ಕರೆದ ತಕ್ಷಣ ಬರ್ಬೇಕು ನಾಟಿ ಕೋಳಿಗಳು. ಬಾ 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 ಕಕ್ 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 ಕಕ್. ನೋಡಿ ಎಲ್ಲ ಬರ್ತಿದೆ.
ಈ ಥರ ಬೈಲಲ್ಲಿ ಬಿಟ್ಕೊಂಡು ಮೇಯಿಸ್ಬೇಕಿದ್ರೆ ಇದನ್ನು ಆವಾಗಲೇ ಇದು ಪ್ಯೂರ್ ಒರ್ಜಿನಾಲಿಟಿ ನಾಟಿ ಕೋಳಿ ಅಂತ ಅನ್ಸ್ಕೊಳ್ಳೋದು. ನಾವು ಇದಕ್ಕೇನು ಜಾಸ್ತಿ ಯೂಸ್ ಮಾಡೋದು, ಎಷ್ಟು ದಪ್ಪ ಆಗಬೇಕಿತ್ತು ಇವೆಲ್ಲ. ಬಟ್ ಏನು ಚಿಕನ್ ಫುಡ್ಡು, ಬಾಯ್ಲರ್ ಫುಡ್ಡು ಯಾವುದು ಯೂಸ್ ಮಾಡ್ತಾರೆ ಇದಕ್ಕೆ ಎಲ್ಲ ಅಷ್ಟೇ ಸಣ್ಣ ಸಣ್ಣ ಇದೆ. Thank you so much watching this my video. Love you all. Support ಮಾಡಿ, ಲೈಕ್ ಮಾಡಿ.